ನಿನ್ನೆಯ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯ ವ್ಯಾಪ್ತಿ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ ಈ ಹಿಂದೆ ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ಕಡೆ ಕೆರಗೋಡ್ನ ಹನುಮ ಧ್ವಜ ಪ್ರಕರಣ ಇರ್ಬೋದು ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಗಣೇಶನ ವಿಸರ್ಜನೆ ಕಾರ್ಯಕ್ರಮದ ಇನ್ಸಿಡೆಂಟ್ ಮತ್ತೆ ಇವತ್ತು ಮದ್ದೂರಿಗೆ ಬಂದು ತಲುಪಿದೆ ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ರಾಜ್ಯ ಸರ್ಕಾರದ ಗೃಹ ಸಚಿವರು ಇದನ್ನು ಕೊರಬೇಕಾಗ್ತದೆ ಪೊಲೀಸ್ನವರು ಇವತ್ತು ಯಾವ ರೀತಿ ವರ್ತನೆ ಮಾಡಿದ್ದಾರೆ ಅದರಲ್ಲೂ ಸ್ವೈಚ್ಛೆಯಿಂದ ಸ್ವಪ್ರೇರಣೆಯಿಂದ ನಮ್ಮ ಧರ್ಮದ ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಭಗವಂತ ಗಣೇಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪಮಾನ ಆದಂಥ ಸಂದರ್ಭದಲ್ಲಿ ಇವತ್ತು ಇಡೀ ತಾಲೂಕಿನ ಜನತೆ ಸಾಕಷ್ಟು ಮಂಡ್ಯ ಜಿಲ್ಲೆಯಿಂದಲೂ ಕೂಡ ಜಿಲ್ಲಾದ್ಯಂತ ಭಾಳ ಜನ ಸ್ವೈಚ್ಛೆಯಿಂದ ಸ್ವಪ್ರೇರಣೆಯಿಂದ ಬಂದು ಭಾಗಿಯಾಗಿದ್ದಾರೆ ಈ ಒಂದು ಆಕ್ರೋಶ ಭರಿತವಾದಂಥ ಈ ಒಂದು ಹೋರಾಟದಲ್ಲಿ ಹೆಣ್ಮಕ್ಳ ಮೇಲೆ ಹಿರಿಯರ ಮೇಲೆ ಯುವಕರ ಮೇಲೆ ಎಲ್ಲರ ಮೇಲೂ ಕೂಡ ಇವತ್ತು ಹಿಂದೆ ಮುಂದೆ ನೋಡಿದಿರಾ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರಿಗೆ ಲಾಠಿ ಚಾರ್ಜು ಮಾಡ್ತಕ್ಕಂಥದ್ದಕ್ಕೆ ಡೈರೆಕ್ಷನ್ಸ್ ಕೊಟ್ಟವರು ಯಾರು ಸರ್ಕಾರನೇ ಆಗಿರ್ಬೇಕಲ್ವೇ ಗೃಹ ಸಚಿವರಿಗೂ ಗೊತ್ತಿಲ್ದಿರಾ ಇಲ್ಲಿರ್ತಕ್ಕಂಥ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಿಗೆ ಈ ವಿಷಯದ ಬಗ್ಗೆ ಚರ್ಚೆ ಇಲ್ದಿರಾ ಇದೆಲ್ಲ ಆಗ್ಬಿಡ್ತದ ಇವರ ಒಂದು ನಡವಳಿಕೆಗಳು ಈ ರಾಜ್ಯದ ಜನತೆ ಗಮನಿಸ್ತಾ ಇದ್ದಾರೆ ನಾವೇನು ಪೊಲೀಸರನ್ನ ಜನರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಪೋಲಿಸ್ರು ಅಂತ ನಾವು ನಂಬ್ಕೊಂಡಿದ್ದೇವೆ ಆದರೆ ವಿಪರ್ಯಾಸ ಇವತ್ತು ಪೊಲೀಸ್ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಪೊಲೀಸರ ಮೇಲೆ ಕಲ್ತೂರಾಟ ಆಗ್ತದೆ ಬೇರೆ ಪ್ರಕರಣ ನಾನು ಹೇಳ್ತಾ ಇರೋದು ಈ ಪ್ರಕರಣ ಅಲ್ಲಿ ಕಲ್ತೂರಾಟ ಆಗ್ತದೆ ಪೊಲೀಸ್ ಸ್ಟೇಷನ್ಗೆ ಬಂದು ಬೆಂಕಿ ಹಚ್ತಾರೆ ಆದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ ಆ್ಯಕ್ಷನ್ ಯಾಕೆ ಹೇಳಿ ಪಾಪ ಒಂದು ಧರ್ಮದ ಓಲೈಕೆ ಒಂದು ವೋಟ್ ಬ್ಯಾಂಕನ್ನ ಬಿಗಿಪಡಿಸ್ಕೋಬೇಕಲ್ಲ ಕಾಂಗ್ರೆಸ್ಸು ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವೆಲ್ಲರೂ ಕೂಡ ಪಕ್ಷಾತೀತ್ವವಾಗಿ ಇಲ್ಲಿ ಬಂದು ನಿಂತಿದ್ದೇವೆ ಇಲ್ಲಿ ಯಾವುದು ನಾವು ಪಕ್ಷದ ಫ್ಲ್ಯಾಗ್ಗಳಾಗಲಿ ಶಾಲ್ಗಳಾಗಲಿ ಧರಿಸಿ ಈ ಒಂದು ಪ್ರತಿಭಟನೆ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದಲ್ಲ ಒಟ್ಟಾರೆಯಾಗಿ ನಾನು ಹೇಳ್ತಕ್ಕಂಥದಣ ಮಂಡ್ಯ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಜಿಲ್ಲೆ ಇದು ಭಾಳ ಶಾಂತಿಯುತವಾದಂಥ ಒಂದು ಜಿಲ್ಲೆ ಮಂಡ್ಯ ಜಿಲ್ಲೆ ಇಲ್ಲಿ ಈ ರೀತಿ ಒಂದು ಧರ್ಮ ಧರ್ಮದ ಬಗ್ಗೆ ಸಮಾಜದ ಮಧ್ಯೆ ಜಾತಿಯ ಮಧ್ಯೆ ಒಂದು ರೀತಿ ಸಂಘರ್ಷವನ್ನು ಇವರ ರಾಜಕಾರಣದ ಬೆಳೆ ಕಳೆ ಬೇಯಿಸ್ಕೊಳ್ಳೋದಕ್ಕೆ ಇವರೇ ಸೃಷ್ಟಿಗಳು ಮಾಡಿ ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಇವತ್ತು ನಿಮಗೆ ಗುಪ್ತಚರ ಇಲಾಖೆ ಏನಾಗಿತ್ತಪ್ಪ ಯಾಕಪ್ಪ ಮಸೀದಿ ಮುಂದೆ ನೀವು ಇವತ್ತು ಇಲಾಖಿದ್ದಿರಲ್ಲ ನೂರಾರು ರಿಸರ್ವ್ ವ್ಯಾನ್ಗಳು ಪೊಲೀಸವ್ರು ಇಷ್ಟೆಲ್ಲ ಸಿಬ್ಬಂದಿಗಳು ಇವತ್ತಿಲ್ಲಿ ಬಂದು ನಿಂತವ್ರಲ್ಲ ಯಾಕಪ್ಪ ನಿಂತ್ಕೋಬಾರ್ದಾಗಿತ್ತು ಯಾಕೆ ನಿಮ್ಗೊಂದು ಫೋರ್ಕ್ಯಾಸ್ಟ್ ಇರಬಾರ್ದಾ ತಲೆನಲ್ಲಿ ಏನಾದರೂ ಈ ರೀತಿ ಘಟನೆ ಆಗ್ಬೋದು ಅಂತಕ್ಕಂಥದ್ದು ನಿಮಗೆ ಇರಬಾರ್ದಾ ಫೋರ್ ಫೋರ್ ತರ್ಟ್ ಇರಬಾರ್ದಾ ತಲೆಯಲ್ಲಿ ಯಾಕೆ ಮುನ್ನೆಚ್ಚರಿಕೆ ಕ್ರಮ ಯಾಕೆ ವಹಿಸಲಿಲ್ಲ ನೀವು ನೆನ್ನೆನೇ ಆಮೇಲೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೂ ನಮಗೆ ಬುದ್ಧಿ ಬಂದಾಗಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇವೆಲ್ಲ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ನಾವು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಒಷ್ಟೇಗೆ ಈ ವರ್ಷ ಅದೆಂಥದ್ದು ಈ ಡಿ ಜೆ ಹಾಕಂಗಿಲ್ಲ ಯಾಕಪ್ಪ ನಮಗೆ ಮಾತ್ರ ರೆಸ್ಟ್ರಿಕ್ಷನ್ಸು ಪರ್ಮಿಷನ್ಸು ಪರ್ಮಿಷನ್ ರೆಸ್ಟ್ರಿಕ್ಷನ್ಸು ಹಾಂ ಹತ್ತಾರು ಪಾಯಿಂಟ್ಗಳು ಯಾಕಪ್ಪ ನಮಗೆ ಮಾತ್ರ ಏರ್ತೀರಿ ಎರಡು ಎರಡು ಕಾಲು ವರ್ಷ ಆಯಿತು ಇಲ್ಲಿವರೆಗೂ ನಮ್ಮ ಧರ್ಮದ ಮೇಲೆ ಆಗಿರ್ತಕ್ಕಂಥ ಅಪಪ್ರಚಾರಗಳು ಅವಮಾನಗಳು ಏನಾದರೂ ಮಸೀದಿ ಮೇಲೆ ಇಲ್ಲಿವರೆಗೂ ಯಾವುದಾದ್ರೂ ಒಂದು ಪ್ರಕರಣ ಆಗಿದೆಯಪ್ಪ ಇಲ್ಲಿವರೆಗೂ ಎರಡು ಎರಡು ಕಾಲು ವರ್ಷದಲ್ಲಿ ನಾವೆಲ್ಲ ಹಿಂದೂಗಳು ಕೈ ಕೊಟ್ಕೊಂಡು ಕುತ್ಕೋಬೇಕಾ ರಾಜ್ಯ ಸರ್ಕಾರ ಅಸಮರ್ಥರು ಇರ್ಬೋದು ರಾಜ್ಯ ಸರ್ಕಾರದ ಗೃಹ ಸಚಿವರು ಅಸಮರ್ಥ ಇರ್ಬೋದು ರಾಜ್ಯದ ಜನತೆ ಮಂಡ್ಯ ಜಿಲ್ಲೆ ಜನತೆ ಅಸಮರ್ಥರಲ್ಲ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಂಥ ಸಂದರ್ಭದಲ್ಲಿ ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೋವುಂಟಾದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಈಗೇನು ಇಪ್ಪತ್ತೊಂದು ಜನವೋ ಇಪ್ಪತ್ತೈದು ಜನವೋ ಅದೆಂಥದೋ ನಾವು ಬಂಧನ ಮಾಡ್ಕೊಂಡಿದ್ದೇವೆ ಇನ್ನು ಯಾರ್ಯಾರು ಏಕೆಂದರೆ ಭಾಳ ಜನ ಕಲ್ ತೊಗೊಂಬಂದವರೆ ಡ್ರ್ಯಾಗರ್ಗಳು ತಗೊಂಬಂದವ್ರೆ ಮಚ್ಚುಗಳು ತಗೊಂಬಂದವರೆ ಇವೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಕಾನೂನು ಅಡಿಯಲ್ಲಿ ಭಾಳ ಗಂಭೀರವಾದಂಥ ಸೆಕ್ಷನ್ಸ್ನ ಒದಿಸುವ ಪ್ರಕಾರ ಶಿಕ್ಷೆ ಆಗಬೇಕು ಇದನ್ನು ನಾವು ಭಾಳ ಗಂಭೀರವಾಗಿ ಆಗ್ರಹಿಸ್ತೀವಿ